ಎಸ್, ಮೈಸೂರು ಜಿಲ್ಲೆ Periyapatna ತಾಲೂಕಿನಲ್ಲಿ ಹೈಡ್ರಾಮಾ ಒಂದು ನಡೆದಿದೆ. ಒತ್ತುವರಿಯಾಗಿರುವ ಜಮೀನು ಅಳತೆ ಮಾಡಿ ಗಡಿ ಗುರುತಿಸಲು ತೆರಳಿದ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಘಟನೆ ತಾಲೂಕಿನ K. Basavanahalli ಗ್ರಾಮದಲ್ಲಿ ನಡೆದಿದೆ. ಗಡಿ ಗುರುತಿಸಲು ಬಂದ ಅಧಿಕಾರಿಗಳ ಮುಂದೆ ದೂರುದಾರ ನಾರಾಯಣ್ ಕುಟುಂಬ ಹಾಗೂ ಒತ್ತುವರಿದಾರರಾದ ಶಿವಣ್ಣಗೌಡ ಕುಟುಂಬದ ಸದಸ್ಯರು ತಳ್ಳಾಟ ನೂಕಾಟ ನಡೆಸಿ ಹೈಡ್ರಾಮಾ ನಡೆಸಿ ಅಳತೆ ಕಾರ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಕೊನೆಗೆ ಗಡಿ ಗುರುತಿಸುವ ಕಾರ್ಯ ಕೈಬಿಟ್ಟ ಅಧಿಕಾರಿಗಳು ಬರಿಗೈಲಿ ವಾಪಸ್ಸಾಗಿದ್ದಾರೆ. Periyapatna ತಾಲೂಕು ಹಾರನಹಳ್ಳಿ ಹೋಬಳಿ K. Basavanahalli ಗ್ರಾಮ ಸರ್ವೆ ನಂಬರ್ 40/4 ಹಾಗೂ 1/11ರಲ್ಲಿ 9 ಕುಂಟೆ ಜಮೀನಿನಲ್ಲಿ ಅತಿಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಶಿವಣ್ಣಗೌಡ ತಿರುಗಾಡಲು ದಾರಿ ಬಿಡದೆ ಹದ್ದುಬಸ್ತು ಕಲ್ಲುಗಳನ್ನು ಕಿತ್ತು ಹಾಕಿ ಅತಿಕ್ರಮವಾಗಿ ಬೇಲಿ ನಿರ್ಮಿಸಿ ವ್ಯವಸಾಯ ಮಾಡಲು ತೊಂದರೆ ಕೊಡುತ್ತಿರುವುದಾಗಿ Periyapatna ತಹಸೀಲ್ದಾರ್ ಕುಂಜಿ ಅಹಮದ್ ರವರಿಗೆ ದೂರು ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಅಳತೆ ಕಾರ್ಯ ನಡೆಸಿ ಗಡಿ ಗುರುತಿಸಿ ಹದ್ದುಬಸ್ತು ಕಲ್ಲುಗಳನ್ನು ಇಟ್ಟು ಗಡಿ ಗುರುತಿಸುವಂತೆ ಕುಂಜಿ ಅಹಮದ್ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ PA Veeranna, RI Anand ಹಾಗೂ ತಾಲೂಕು ಸರ್ವೇಯರ್ ಗಿರೀಶ್ ರವರು ಸ್ಥಳಕ್ಕೆ ಪೊಲೀಸರೊಂದಿಗೆ ಭೇಟಿ ನೀಡಿದ್ದಾರೆ. ಆದರೆ ಈ ವೇಳೆ ದೂರುದಾರರು ಹಾಗೂ ಅತಿಕ್ರಮ ಮಾಡಿದ ಕುಟುಂಬದವರು ಕಿತ್ತಾಡಿಕೊಂಡಿದ್ದಾರೆ. ಪರಸ್ಪರ ತಳ್ಳಾಡಿ ನೂಕಾಡಿ ಹೈಡ್ರಾಮಾ ನಡೆಸಿದ್ದಾರೆ. ಗಡಿ ಗುರುತಿಸಲು ಯತ್ನಿಸಿದಾಗ ಕಲ್ಲನ್ನ ಕಿತ್ತು ಹಾಕಿದ್ದಾರೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೊನೆಗೆ ಬರಿಗೈಲಿ ವಾಪಸ್ಸಾಗಿದ್ದಾರೆ.
ಗಿರೀಶಣ್ಣ, ಇದು ಯಾರ್ದು ಜಾಗ?
ನಮ್ದು.
ಗಿರೀಶಣ್ಣ, ಯಾರ್ದು ಜಾಗ ಇದು?
ಈಗ ಇಲ್ಲಿಂದ ಈ ಕಡೆಗೆ ನಿಮ್ದು.
ಮತ್ತೆ ಬಿಡಿ ನೀವು.
ಅಳತೆ ಕಲ್ಲು ಹಾಕೊಳ್ಳಿ ನೀವು, ಸುಮ್ನೆ ಯಾಕೆ ವಾದ ಮಾಡ್ತೀರಿ?
ಆಯ್ತು, ಹೊಡೆದೇ ಹಾಕು ಈಗ. ಅವ್ರು ನಡಿ ಅಂತ ಹೇಳೋರು ನೋಡಿ ಸರ್, ಯಾವ್ದು ಹಾಕ್ತೀರಾ ಇಲ್ವಾ ಸರ್? ಸರ್, ಕಲ್ಲು ಮೇಲೆ ಹೋಗ್ತಾವ್ರೆ.
ಕಲ್ ಬೇಡ ಅಂತ ಇದೀವಾ? ಕಲ್ ನಡ್ಬೇಡಿ ಅಂತ ಇದೀವಾ? ಕಲ್ ಬೇಡ ಅಂತ ಇದೀವಾ?
ಕಾಲು ಪಾಲು
ಕಲ್ಲು ನೆಡ್ಬೇಕು ನಾನು.
ಸುಮ್ನೆ ಶಿವಣ್ಣ,
ಸರ್, ಕಲ್ಲು ನೆಡ್ಬೇಕಾ ಬೇಡವಾ ಹೇಳಿ ನಾನು.
ನೀವೇ ಹೊಡೀರಿ ಅತ್ತಾಗೆ, ಅವ್ರು ಆಡೋದು.
ಬೇಡ ಅಂತ ಇದೀವಾ? ಕಲ್ ನಡಿ. ಗುರ್ತು ಕಟ್ಟಿಗೆ
ನಡಪ್ಪ ಹೊಡೆದು.
ನಡಿ, ಕಲ್
ಏನಾಗಿಲ್ಲ ಬುಡ ಮರೆ ಆಯ್ತು.
ಯಾಕೆ ಸರ್, ಅವ್ರಿಗೆ ಹೇಳಿ ಸರ್, ಏನಾಯ್ತು ಮತ್ತೆ ಕಲ್ಲು ನನ್ ಜಾಗದಲ್ಲಿ ನಾನು ಇಡ್ತಾ ಇರೋದು.
ನಡಿ, ಬೇಡ ಅಂದಿವಾ? ಹೇಳ್ತ ಕಲ್ಲು ಕಾಂಟೆಕ್ಟ್ ಮಾಡಕ್ಕಾಗಲ್ಲ. ಈ ಕಲ್ಲು ಬಾ ಅಂದ್ರೆ ಇದು ಕಲ್ಲು ನಡಕ್ಕಾಗಲ್ಲ. ನಡಿ, ಕಲ್ಲು ಬೇಡ ಅಂದಾರ ಯಾರು?
ಬಾಂದ್ಗಲ್ ಯಾವ್ದು ನನ್ಗೆ?
ನಡಿ, ನೀನ್ ನಟ್ಕೊ,
ತಡ್ರಿ ತಡ್ರಿ ಸರ್.
ಈಗ ಕಲ್ಲು ಯಾವ್ದು ನೆಡ್ಬೇಕು ಸರ್ ನೀವ್ ಹೇಳಿ ಸರ್.
ಯಾವ್ದು ತರಬೇಕು?
ಈಗ ಅವ್ರು ಅವ್ರುಂಟು ನೀವುಂಟು.
ಕೊಡಿ ದುಡ್ಡ
ಗುರ್ತಿಗೆ
ಸರ್, ಹೇಳಿ ಸರ್ ನೀವು ಯಾವ ಕಲ್ಲು ನೆಡ್ಬೇಕು?
ಎಲ್ಲ ಅವ್ರ ಅವೇ ದುಡ್ಡು ಕೊಡಪ್ಪ, ಕಲ್ ತರಕ್ ದುಡ್ಡು ಅಂತ.
ಯಾವ ಕಲ್ಲು ನೆಡ್ಬೇಕು?
ಎಷ್ಟ ಬೇಕು ಅಳತೆ ಮಾಡ್ತೀನಿ ಸರ್ ನನ್ನ ಹೆಣವ.
ಸುಮ್ನಿರಿ.
ಜನ ಕಾಣಂಗಿರ್ಲಿ ಇದು.
ಅಳತೆಗೊಂದ್ ಹಾಕೊಂಡು ಪಕ್ಕ
ಸರ್, ಅಲ್ಲ, ಇಲ್ಲಿ ಅರ್ಧ ಅಡಿ ಬಿಟ್ಟಿದ್ದೀನಿ ತಾನೆ. ನನ್ ಜಾಗಕ್ಕೆ ನೆಡ್ಬೇಕಾ ಬೇಡವಾ ಅಷ್ಟೇ ಹೇಳಿ ನೀವು.
ಈ ಕಡೆಗೆ.
ಅಲ್ಲಿ ಎಲ್ಲ ಅವ್ನ ಕಲ್ಲಿಗೆ ಗುರ್ತು ಮಾಡ್ಬೇಕು ನೆಡ್ಲಿ, ಇಲ್ಲೆಲ್ಲ ಗಿಡ ಕೊಡೋದಿಲ್ಲ
ನಟ್ಕೊಳ್ಳಿ.
ಯಾಕೆ ನಿನ್ ಜಾಗದಲ್ಲಿ ನಾನು ನೆಡ್ತಾ ಇಲ್ಲ ಸರ್?
ನಟ್ಕೊ ನೀನಾಗ.
ಅವಂದ ಜಾಗ ನಂದ.
ಶಿವಣ್ಣಗೌಡ್ರ, ಯಾರೇನಕ್ಕೆ?
ಹಾರೆ ನಿಂದ ಹಾರೆ ಇಸ್ಕೊಳಕ್ಕೆ ಹಾರೇನಾರ ನಿಂದ
ಸಮಾಧಾನ ತಗೊಳ್ರಣ, ಯಾಕೆ ಹಿಂಗ್ ಆಡ್ತೀರಣ್ಣ? ಎಲ್ಲ ಬಿಟ್ಟೆ ಹೋಗ್ಬೇಕು, ಯಾಕೆ ಹಂಗ್ ಆಡ್ತೀರಿ? ಕಲ್ಲು ನೆಟ್ಬಿಟ್ಟ ತಕ್ಷಣ ಏನಾಯ್ತದೆ? ಯಾಕಂಗ್ ಆಡ್ತೀರಣ್ಣ?
ಕಲ್ಲು ನಡ್ಸಿ, ಕಲ್ಲು ನಡಿ, ಕಲ್ಲು ನಡಿ, ಕಲ್ಲು.
ಕಾಂತಣ್ಣ, ಕಲ್ಲು ನೆಟ್ಬಿಟ್ಟ ತಕ್ಷಣ ಏನಾಯ್ತದೆ?
ನೀನೇ ತಗೊಬರ್ಗಿ ನಡು. ತುಂಡೆ ಕಲ್ಲ ಅದ್ ಯಾವ ಕಲ್ಲ, ಅದ್ ಯಾವ ಕಲ್ಲ ನೀನೇ ತಂದು ನಡು.
ಯಾಕಣ್ಣ ಹಿಂಗ್ ಆಡ್ತೀರಿ?
ನಾಳೆ ಗಡು ಓದ್ತೀನಿ.
ನಾಳೆ ಕಲ್ಲ ಈಗ ನಡು, ಪೊಲೀಸರವ್ರೆ.
ನನಗೆ ನಾ ಸರ್ವೆ ಕರ್ಕೊಂಡ್ಬಂದ್ರ, ನಾ ಸರ್ವೆ ತಂದಿಲ್ಲ.
ಮತ್ ನಡಿ, ಮತ್ತೆ ನೀನು ಆ ಕಡೆಗೆ. ಏ ಬರ, ಕಲ್ಲು ನಂದು, ಜಾಗ ನಂದು, ಜಾಗ ನನ್ ಜಾಗಕ್ಕೆ ನಡ್ಬೇಡ ಅಂದ್ರೆ
ನಾನು ಸರ್ವೆ ಬಂದಿಲ್ಲ. ಸರ್ವೆ ಮಾಡಕ್ ನಾ ಕರ್ಕೊಂಬರ್ತೀನಿ. ಕಲ್ಲು ನಡು, ಏನ್ ಕೊಡ್ತೀನಿ ಆ ಕಲ್ಲು ನಡು, ನಾನು ನಡುವಂತ ಹೇಳ್ತಾರಲ್ಲ.
ನಾನು ಅರಗಪ್ಪ ಈಗ ಸರ್ ಅರಸ್ತೀರಾ ಇಲ್ವಾ?
ಸರ್, ಕಲ್ಲು ನಡ್ತೀರಾ? ಏನ್ ನಡ್ಬೇಕು?
ಅರಸಿ ಸರ್ ಮತ್ತೆ ಅದು ಪೊಲೀಸರ
ಆ ಕಲ್ಲು ನಡ್ಬೇಕು. ಯಾವ್ದು ಕಲ್ಲು ನಟ್ಬಿಟ್ರೆ ಹೇಳ್ತಾರ ಅವರು. ನೀವು ಮಾಡ್ತಾ ಬಿಡಿ ಸರ್. ನಾ ಯಾಕೆ ಅವ್ನಿಗೆ ಕೇಳ್ಬೇಕು?
ನಡ್ರಿ ಅತ್ತಿಗೆ ಆಯ್ತು.
ಇಲ್ಲ ಇಲ್ಲ ಇಲ್ಲ.
ಸುಮ್ನೆ ಏನೋ ಒಟ್ಟಿಗೆ ಅನ್ನ ತಿಂತೀರಾ, ಬೇರೆ ಅನ್ನ ತಿಂತೀರಾ ನೀವು?
ಸರ್ವೆ ಹೇಳಿ ಸರ್, ಯಾವ ಕಲ್ಲು ನಡ್ಬೇಕು ಸರ್? ಯಾವ ಕಲ್ಲು ನಡ್ಬೇಕು?
ಯಾವ
ಅಲ್ಲ ಸರ್,
ಇಷ್ಟು ನನ್ ಜಾಗಕ್ಕೆ ನಡ್ತಾ ಇದ್ದೀನಿ, ನನ್ ಜಾಗಕ್ಕೆ ನಡ್ಬೇಡ ಅಂದ್ರೆ
ಈ ನನ್ ಜಾಗಕ್ಕೆ ಇತ್ತಾಗ ಒಳಗೆ ಅಲ್ಲಿಗೆ ನಡಿ, ಅಲ್ಲಿಗೆ ನಡಿ, ನಡ್ತಿ ಅಲ್ಲಿಗೆ. ನಡ್ತಿ ಸರ್, ಯಾವ ಕಲ್ಲು ನಡ್ಬೇಕು? ಆ ಕಲ್ಲು ನಡ್ತಿ ಸರ್.
ಸರ್ ಈಗ ಇದು ಯಾಕೆ ಕಾಣೋದು ಇಷ್ಟ ಉದ್ದ
ಅಲ್ಲಿಗೂ ಒಂದೇ ಇಲ್ಲ ಚಂದ.
ಓಡ್ಸಿ ಓಡ್ಸಿ ಹಾಕಿ.
ಯಾಕೆ ಹೊಡಿಯಕ್ಕಲ್ಲ?
ಹಾಳು ಕೊಡ್ಬೇಕು.
K Basavanahalli Narayana ಅಂತ ನಾನು, ಹಾರನಹಳ್ಳಿ ಹೋಬಳಿ, Periyapatna ತಾಲೂಕು, ಮೈಸೂರು ಡಿಸ್ಟಿಕ್ನವರು ನಾವು. ನಮ್ಮ ಸರ್ವೆ ನಂಬರು 40/4 1/11ರ ಸರ್ವೆ ನಂಬರ್ ಒತ್ತುವರಿ ತೆರವುಗೊಳಿಸೋಕೆ ಅಂದ್ಬಿಟ್ಟು ತಾರೀಖು 16/7/24ರಂದು ತಹಸೀಲ್ದಾರ್ ನಿಗದಿಪಡಿಸಿದ್ರು ಒತ್ತುವರಿ ತೆರವುಗೊಳಿಸೋಕೆ ಅಂತ. ಅದರ ಪ್ರಕಾರ ಸರ್ವೇಯರು ಒತ್ತುವರಿ ತೆರವುಗೊಳಿಸೋಕೆ ಅಂತ RI, VA, police ಸಿಬ್ಬಂದಿಗಳೆಲ್ಲ ಬಂದಿದ್ರು. ಈ ಶಿವಣ್ಣೇಗೌಡ ಅನ್ನೋರು ಭಾರಿ ತೊಂದರೆ ಕೊಡ್ತಾ ಇರೋದ್ರಿಂದ ಒತ್ತುವರಿ ತೆರವುಗೊಳಿಸೋಕೆ ಅಂತ ಬಂದಾಗ ಈ RIರವರು ಒತ್ತುವರಿ ತೆರವುಗೊಳಿಸೋಕೆ ಅಂತ ಚೈನ್ ಹಿಡಿದಾನೆ ಅಳತೆ ಮಾಡ್ತಾ ಇದ್ರು. ಅದನ್ನ ಪ್ರಶ್ನಿಸಿದಾಗ RIರವರು ಕಲ್ಲು ನೆಡ್ತೀವಿ, ಒತ್ತುವರಿ ತೆರವು ಮಾಡೋದಿಲ್ಲ ಅಂತ ಅಂದಾಗ, ನಾನು ಉದ್ದ ಕಲ್ಲು ತಂತಿ ಕಲ್ಲು ನೆಟ್ಕೊಡ್ತೀನಿ ಅಂದಾಗಲೂ ನೀನು ತಂತಿ ಕಲ್ಲು ನೆಡೋದಿಲ್ಲ ಅಂದ್ಬಿಟ್ಟು ನಮಗೆ ಭಾರಿ ಧಮಕಿ ಹಾಕಿದ್ರು. ಆದರೆ ಆ ಶಿವಣ್ಣ ಅವರು ಕಲ್ಲೇ ನೆಡ್ಬಾರ್ದ ಅಂತ ನಿಂತಿದ್ರು. ಅವ್ರು ರೌಡಿಸಮ್ ಮಾಡ್ತಾ ಇದ್ರು. ಅವ್ರಿಗೇನು ಅದು ಸ್ಥಿತಿಯಲ್ಲೂ ಇಲ್ಲ, ಅವ್ರಿಗೆ ಯಾವುದೇ ರೀತಿಯ ಆರ್ಡರ್ ಮಾಡ್ತಿದ್ದಿಲ್ಲ, ನೀವು ಹಿಂದಕ್ಕೆ ನಿಂತ್ಕೊಳ್ಳಿ ಅಂತ. ನಾ ಇದ್ರಲ್ಲಿ ಏನಪ್ಪ ಏನದೆ ಅಂತ RI ಅವರು ಒತ್ತುವರಿ ತೆರವುಗೊಳಿಸೋಕೆ ಅಂತ ಬಂದಾಗ ಶಿವಣ್ಣೇಗೌಡ ಅವರು ಅವ್ರ ಸಹೋದರರೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಬೇಲಿ ಹಾಕ್ಬೇಡ ಅಂತ ಇದ್ ಮಾಡಿದ್ರು. ಅವ್ರಿಗೆ ಬೆಂಬಲವಾಗಿ RI ಆನಂದರವರು, Periyapatna ತಾಲೂಕಿನ ಆನಂದರವರು ಅತಿಕ್ರಮವಾಗಿ ಪ್ರವೇಶ ಮಾಡಿದ್ರು. ಇದ್ರು ನನ್ನ ಜಾಗಕ್ಕೆ ಬೇಲಿ ಹಾಕ್ಬೇಡ ನೀನು ಅಂತ ಅವರೇ ತಂತಿ ಕಲ್ಲೆಲ್ಲನೂ ಮುರಿದಾಕಿದ್ರು. ತಂತಿ ದೊಡ್ಡ ಕಲ್ಲುಗಳು ನೆಡಕ್ ಕೊಡ್ಲಿಲ್ಲ ನನಗೆ. ಒತ್ತುವರಿ ತೆರವು ಮಾಡಕ್ ಬಂದಿದ್ದೀರಲ್ಲ ಸರ್, ಒತ್ತುವರಿ ತೆರವು ಮಾಡಿ ಅಂದ್ರೆ ಒತ್ತುವರಿ ನಾನು ತೆರವು ಮಾಡಕ್ ಬರೋದಿಲ್ಲ, ನೀನು ಯಾರು ತಹಸೀಲ್ದಾರ್ ಮಾಡೋರೆ ಅವ್ರನ್ನೇ ಕರ್ಕೋಗಿ ಒತ್ತುವರಿ ತೆರವು ಮಾಡಿಸು ಅಂತ ಏಕವಚನದಲ್ಲಿ ತಹಸೀಲ್ದಾರ್ ಅವಮಾನಗೊಳಿಸಿದ್ರು. ಆಮೇಲೆ ನಮ್ಗೆ ಯಾವುದೇ ರೀತಿ ಒತ್ತುವರಿ ತೆರವು ಮಾಡ್ದೇ ಹಂಗೆ ಕಾಲು ಕಿತ್ತವ್ರೆ. ಅವ್ರಿಗೆ ಶಿವಣ್ಣ ಅವ್ರಿಗೆ ಸಪೋರ್ಟ್ ಆಗಿ ನಿಂತು, ಬೆಂಬಲವಾಗಿ ನಿಂತು ಅವರ ಸಂಬಂಧಿಕರ ಥರ ನಡ್ಕೋತಾವ್ರೆ ಅವರು. ನನ್ಗೆ ಇದರಿಂದ ನನಗೆ ಭಾರಿ ಅನ್ಯಾಯ ಆಗದೆ, ಅಡಿಕೆ ಎಲ್ಲ ಬೆಳೆ ಎಲ್ಲ ನಾಶ ಆಗೋಗದೆ. ಈ ಒತ್ತುವರಿ ತೆರವು ಮಾಡಿಸಿ ನ್ಯಾಯ ಕೊಡಿಸ್ಕೊಡ್ತೇವೆ ಹೋದ್ರೆ, ತಹಸೀಲ್ದಾರ್ ಆದೇಶದ ಪ್ರಕಾರ ನನಗೆ ನ್ಯಾಯ ಕೊಡಿಸ್ತೇ ಹೋದ್ರೆ ನಾನು ಮುಂದಿನ ದಿವಸ DC office ತಾವು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊತೀನಿ. ನಮ್ಗೆ ಇನ್ಯಾವುದೇ ಕಾರಣಕ್ಕೂ ನಮ್ಗೆ ಹೋರಾಡೋ ಶಕ್ತಿ ಇಲ್ಲ. ಎಲ್ಲಿ ಗಂಟ ಹೋರಾಡ್ಬೋದು, ಮನ್ಸ ಆರ್ಥಿಕವಾಗಿ ಚೆನ್ನಾಗಿದ್ದಾಗ ಹೋರಾಡ್ಬೋದು ಅನ್ನೋಂಥದ್ದು ಹಣಕಾಸಿಲ್ಲ ಹೋರಾಟ ಮಾಡೋಕ್ಕೆ. ನಮ್ಮಂಥ ಬಡವರಿಗೆ ಅಧಿಕಾರಿಗಳೇ ಸಹಾಯ ಆಗಬೇಕು, ಸಹಾಯ ಮಾಡಬೇಕು. ಅಂಥದ್ರಲ್ಲಿ ಈ ಆನಂದ್ ಆರ್ ಐರವರು ಅವ್ರಿಗೆ ಫುಲ್ ಸಪೋರ್ಟ್ ಕೊಡ್ತಾವ್ರೆ, ಬೇಲಿನೇ ಹಾಕ್ಬೇಡಿ ಅಂತ. ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಅತಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನಿಯೋಜಿಸ್ಬೇಕು ಅಂತ ಅವರೇ ಲೆಟರ್ ಹಾಕವ್ರೆ ಪೊಲೀಸ್ಗೆ. ಆ ಪೊಲೀಸ್ ಅಂದ್ರೆ 2 ಜನ ಪೊಲೀಸ್ ಕರ್ಕೊಬಂದು ನಮ್ಗೆ ಯಾವುದೇ ರೀತಿಯ ಸಪೋರ್ಟ್ ಮಾಡಲಿಲ್ಲ ಅವರು. ಆ ಪೊಲೀಸ್ನವ್ರು ಕೇಳಿದ್ರೆ ಹೇಳ್ತಾರೆ, ನಾವು 2 ಜನ ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ, RI ಬೇಕಾದ್ರೆ ಹೇಳಿ ನಿನ್ನ ಜಾಗ ಅಂತ ಬೆಲೆ ಹಾಕು ಅಂತ ಹೇಳಿ ನಾವು ಹಾಕಿಸ್ತೀವಿ, ನಾವು ರಿಸರ್ವ್ನೇ ಕರೆಸ್ಕೋತೀವಿ ಅಂತ ಅಂದರು. ಈ RI ಆನಂದರವರು ನನಗೆ ಅದು ಬರೋದಿಲ್ಲ, ನೀನು ಇನ್ನೊಂದು ದಿವಸ ತಹಸೀಲ್ದಾರ ಬಂದು ಕೇಳ್ಕೊ ಅಂತ ಆರ್ಡ್ರ್ ಮಾಡ್ರೆ ತಹಸೀಲ್ದಾರನ್ನೇ ನೀನು ಕೇಳೋಗು, ನನ್ಗೆ ಅದಕ್ಕೊಂದು ಸಂಬಂಧ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ಕೊಂಡು ನಿಂತಾರೆ. ಅದರಿಂದ ನಾವು ಸತ್ರು ಈ RI ಆನಂದರಿಂದಲೇ ನಾವು ಸಾಯೋದು, ಇವರೇ ನಮ್ಗೆ ದೊಡ್ಡ ಕಿರುಕುಳ ಕೊಡ್ತಾ ಇರೋದು.
ಆಗಿರೋದೆಲ್ಲ ತಹಸೀಲ್ದಾರ್ ಗಮನಕ್ಕೆ ತಂದಿದೀವಿ, ತಹಸೀಲ್ದಾರ್ ಗಮನಕ್ಕೆ ತಂದಿದೀವಿ.
ಮೊದಲನೇ ಸರಿ ಅಲ್ಲ ಇದು.
ಆಯ್ತು, ಇಬ್ಬರು ಕೂರ್ಸ್ಬಿಟ್ಟು ಒಂದ್ಸತಿ ಮಾತಾಡಿ ತೀರ್ಮಾನ ಮಾಡೋಣ ಬನ್ನಿ ಅಂತ ಹೇಳಿದಾರೆ ಸಾಹೇಬ್ರು.
ಓಕೆ ಓಕೆ, ಇವತ್ತಿನ ಆದೇಶದ ಮೇರೆಗೆ ನಿಮ್ಗೆ ಏನ್ ಅನ್ಸುತ್ತೆ ಇವತ್ತು?
ಇವತ್ತಿನ ಆದೇಶ ಮೇರೆಗೆ ನಾವು ಸ್ಪಾಟ್ ಬಂದಿದೀವಿ. ಈಗ ಸರ್ವೆ ಫಸ್ಟ್ ಮಾಡಿದ್ದಾರೆ ಇವರೇ ಸರ್ವೆ. ಇದು ಅಷ್ಟೇ ಫಸ್ಟ್ ಏನಿಲ್ಲ, ಆಲೆ
ಈಗ ಮಾಡಿರ್ತಕ್ಕಂಥ
ಅಲ್ಲಲ್ಲ ಸರ್, ನೀವು ಮಾತಾಡ್ಬಿಡಿ ಒಂದ್ ನಿಮಿಷ ಬ್ರದರ್.
ಒಂದು 10 ಸತಿ ಸರ್ವೆ ತಡಿ ತಡಿ ಒಂದ್ 10 ಸತಿ ಸರ್ವೆ ಆಗಿದೆ. ಕಲ್ಲು ನೆಟ್ಟಿರೋ ಕಲ್ಲು ಹಂಗೆ ಇದೆ, ಬಣ್ಣನೂ ಹೊಡೆದಿದೀವಿ ಅಲ್ಲೇ ಈಗ, ಆಯ್ತಾ? ಬಣ್ಣನೂ ಹೊಡೆದಿದೀವಿ.
ಯಾವಾಗ ಹೊಡೆದಿ ಸರ್ ಅದು?
ಅದು ಫಸ್ಟ್ ಈಗ ಒಂದು 2-3 ತಿಂಗಳ ಹಿಂದೆ ಬಂದಾಗ ಒಂದ್ಸತಿ ಸರ್ವೆ ಮಾಡೋದು, ಆಗ ಬಣ್ಣ ಹೊಡೆದಿರೋ ಕಲ್ಲು ಅದು.
ಓಕೆ ಓಕೆ.
ಸರ್ವೆ ಮಾಡಿ ಕಲ್ಲು ನೆಟ್ಟಿದೀವಿ. ಈಗ ದಾಖಲೆ ಪ್ರಕಾರ ಆ ಕಡೆಗೆ ಅವ್ರದ್ದು ಅಲ್ಲಿಂದ ಬಂದು ಇಲ್ಲಿ ದಾಖಲೆ ಪ್ರಕಾರ ಇದೆ.
ಹ್ಮ್ ಹ್ಮ್
ಈಗ ಆಪೋಸಿಟ್ ಪಾರ್ಟಿ ಅವ್ರು ಹೇಳ್ತಾ ಇರೋದು ಇದು ಕೋರ್ಟ್ ಅಲ್ಲಿ ಇದೆ, ಕೋರ್ಟಲ್ಲಿ ಕೇಸ್ ಮಾಡಗಂಟ ಇದು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹ್ಮ್. ಸರ್, ಸುಮ್ಮನೆ ಆದೇಶ ಮಾಡೋದಕ್ಕೆ ಯಾಕೆ ಮಾಡಿದ್ರು ಸರ್ ಹಾಗಾದ್ರೆ ತಹಸೀಲ್ದಾರ್?
ಯಾರು ತಹಸೀಲ್ದಾರ್ ಆದೇಶ ಮಾಡೋರೆ, ಈಗ ಆದೇಶ ಮಾಡೋದಕ್ಕೆ ತಾನೇ ನಾವು ಬಂದಿರೋದು.
ಓಕೆ. ಹ್ಮ್ ಹ್ಮ್.
ಈಗ ಕಲ್ಲು ನೆಡಕ್ ಹೋದ್ರೆ ಗೊಂದಲಗಳು ಉಂಟಾಯ್ತಾವಲ್ಲ, ಗಲಾಟೆಗಳು ಆಯ್ತಾವಲ್ಲ, ಆಯ್ತಾ?
ಓಕೆ
ಅದಕ್ಕೆ ಇದು ಸಾಹೇಬ್ರ ಗಮನಕ್ಕೆ ತಂದಿದೀವಿ. ಆಯ್ತು, ಇಬ್ರು ಕರ್ಸ್ಬಿಟ್ಟು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಸಾಹೇಬ್ರು.
ಓಕೆ, ನಿಮ್ಮ ಹೆಸರೇನು?
ಆನಂದ್ ಅಂತ.
ಓಕೆ, ಏನು ಪೋಸ್ಟ್ ನಿಮ್ಮದು?
ಇಬ್ರು ಹೆಂಗ್ ಗೊಂದಲ ಮಾಡ್ತಾರೆ? ಕಲ್ ನೆಡಕ್ಕೆ ಅವ್ರು ಒಪ್ತಾ ಇಲ್ಲ.
ಅಲ್ಲ ಈಗ
ಇವ್ರು ನಾನ್ ಫೆನ್ಸ್ ಹಾಕಬೇಕು ಅಂತಾರೆ. ಇವ್ರಿಗೆ ಅಳತೆ ಕಲ್ ನೆಟ್ಕೊಳ್ಳಿ ಅಂದ್ರೆ ಅಳತೆ ಕಲ್ ಬೇಡ, ನಾನ್ ದೊಡ್ಡದ್ ನೆಟ್ಕೋತೀನಿ ಅಂತಾರೆ. ನಾವ್ ಯಾವ್ದ್ ಮಾಡ್ಬೇಕು ಹೇಳಿ? ನಮ್ಗೆ ತೊಂದ್ರೆ ಆಯ್ತಾ ಇರೋದು ಇಲ್ಲಿರ್ತಕ್ಕಂತ ಆಪೋಸಿಟ್ ಪಾರ್ಟಿಗಳಿಂದಾನೇ, ನಮ್ಮಿಂದ ಅಧಿಕಾರಿಗಳಿಂದ ಏನ್ ತೊಂದ್ರೆ ಆಗ್ತಾ ಇಲ್ಲ ಇಲ್ಲಿ. ಇವ್ರು ಮಾಡಕ್ಕೆ ಇರ್ತಕ್ಕಂತ ಇವ್ರು ಜಿದ್ದಿಗೆ ಇವ್ರು ಇವರೇ ಹೊಡೆದಾಡ್ತಾವ್ರೆ. ಇದ್ರಿಂದ ಇಲ್ಲಿ ಯಾವ್ದೇ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಇದು ಆಲೇ 10ನೇ ಸಲ ಬಂದಿರೋದ್ ನಾವು. ಕಲ್ಲೆಲ್ಲ ಇದೆ, ಅಳತೆ ಕಲ್ಲೆಲ್ಲ ಇದೆ, ಅಳತೆ ಮಾಡೋ ಅವಶ್ಯಕತೆ ಇಲ್ಲ. ಆದ್ರೂ ಅಳತೆಗೆ ಅಳತೆಗೆ ಅಂತ ಆಗ್ತಾ ಇದಾರೆ. ಬಂದ್ ಬಂದ್
ಸರ್, ಈಗ ಪೊಲೀಸವ್ರನ್ನ ಕೂಡ ಕರೆಸ್ಕೊಂಡ್ರಿ, ಈಗ ಜವಾಬ್ದಾರಿ ಪೊಲೀಸವ್ರನ್ನ ಕರೆಸಿದ್ಮೇಲೆ ಅವರಿಂದನೂ ರಕ್ಷಣೆ ಸಿಗ್ಲಿಲ್ವಾ ಹಾಗಾದ್ರೆ ನಿಮ್ಗೆ?
ನೀವೇ ನೋಡ್ತಾ ಇದ್ರಲ್ಲ ಎದುರುಗಡೆನೆ.
ಅಲ್ಲ ನೋಡ್ತಾರೆ, ನಿಮ್ ಬಾಯಲ್ಲಿ ಹೇಳಿ ಸರ್, ನಾವು ನೋಡೋದಕ್ಕಿಂತ ನಿಮ್ ಬಾಯಲ್ಲಿ ಹೇಳಿ.
ಅಲ್ಲ, ಬಾಯಲ್ಲಿ ಹೇಳೋದಲ್ಲ ಸರ್, ಕಣ್ಣಾರ ಪ್ರತ್ಯೇಕವಾಗಿ ನೋಡ್ತಾ ಇದೀರ.
ಹೌದು ಇಲ್ಲ.
ನಾವು ಬಾಯಲ್ಲಿ ಹೇಳಂತದ್ ಏನಿದೆ?
ಅಲ್ಲ ನಾವೇ ನೋಡ್ತಾ ಇದೀವಿ, ನಿಮ್ ಬಾಯಲ್ಲಿ ಗೊತ್ತಾಗ್ತಾ ಇಲ್ವಾ, ಹೇಳೋದಿಕ್ ಆಗ್ತಾ ಇಲ್ವಾ?
ಅಲ್ಲ, ನೀವೇ ಮಾಡ್ಬೋದಲ್ಲ ಅದನ್ನ.
ಹಾ,
ನಾವ್ ಹೇಳಂತದ್ ಏನಿದೆ? ಸಂಬಂಧಪಟ್ಟ ಅಧಿಕಾರಿಗಳನ್ನ ಈಗ ನಮ್ಮ ಸಾಹೇಬ್ರು ಫೋನ್ ಮಾಡಿದೀವಿ, ಇಬ್ರನ್ನು ಕರ್ಸಿ ಮಾತುಕತೆ ಮಾಡಿ ಅವ್ರಿಗೆ ಸಮಾಧಾನ ಮಾಡಿ ತಿಳುವಳಿಕೆ ಹೇಳಿ ನೆಕ್ಸ್ಟ್ ಡೇಟ್ ಅಲ್ಲಿ ನಾವು ಮಾಡೋಣ ಬನ್ನಿ ವಾಪಸ್ಸು, ಗಲಾಟೆ ಆದ್ರೆ ಗೊಂದಲ ಮಾಡ್ಕೋಬಿಡಿ ಅಂತ ಹೇಳ್ತಾ ಇದ್ದಾರೆ.
ನಿಮ್ಮ ಹೆಸರೇನು?
ಗಿರೀಶ್ ಅನ್ಬಿಟ್ಟು, ತಾಲೂಕ್ ಸರ್ವೇರು.
ನಿಮ್ದೇನ್ ಪೋಸ್ಟ್? ಏನ್ ಸರ್ವೆ?